ನಂದು ನಂದು. ವಿಜಯರ್ ಬ್ರೋ ಬಂದರು, ಗುಡ್ ಮಾರ್ನಿಂಗ್ ಅಂತ. I Vijayar bro, very good morning, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಸ್ಟೋನ್ ಬಂದರು. I Stone, welcome to my live, thank you so much. ರೇಖವ್ವ ಅಂತ ಏಳು ಸ್ಟೋನ್, ತಿಂಡಿ ಆಯಿತಾ? ವಿಜಯರ್ ಬ್ರೋ ತಿಂಡಿ ಆಯಿತಾ? ನೆನೆಸ್ಕೊಂಡಿದ ತಕ್ಷಣ ಬಂದ್ರಿ, ಹೌದಾ? ಯಾಕೆ ನೆನೆಸ್ಕೊಂಡೆ ಸ್ಟೋನ್? ನಿಜ ನೆನೆಸ್ಕೊಂಡ?
ಅಮ್ಮ.
ವಿಜಯರ್ ಬ್ರೋ ತಿಂಡಿ? ಬಂದ ಮೇಲೆ ಬದುಕಬೇಕು ಅನಿಸಿದೆ. ಎಸ್, ನೀರು ದೋಸೆ ಅಂತ ವಿಜಯರ್ ಬ್ರೋ. ಹೌದಾ ವಿಜಯರ್ ಬ್ರೋ? ಮತ್ತೆ ಎಂಥ ಸಮಾಚಾರ? ಲೈಕ್ ಕೊಡಿ ಪ್ಲೀಸ್, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಸ್ಟೋನ್ ಏನು ತಿಂಡಿ? ಯಾಕೆ?
ಅಲ್ಲಿ ಸಾಕು ಚಿಕ್ಲಿ ಚಿಕ್ಲಿ.
ಆಯಿತು, ಏನೋ ತಿಂಡಿ ಸ್ಟೋನ್?
ಖಾಲಿ.
ಹ್ಞೂ, ಗುಡ್, ವೆರಿ ಗುಡ್. ಹ್ಞೂ ಹ್ಞೂ, ಗುಡ್.
ನಾವು.
ನೋಡಿದೆ, ಹಿಂಗೆ ತಿನ್ಬೇಕು ಡೈಲಿ, ಓಕೆ. ಹೃದಯದ ಮಿಡಿತ ನೀ ನನ್ನ ಸ್ವಂತ ಅಂತ ಬರೆದಾಯ್ತು ಭಗವಂತ. ಸ್ಟೋನ್ ಗಂಟೆಗೊಂದು ಮೆಸೇಜ್ ಹಾಕ್ತೀಯ. ಹ್ಞೂ, ಸ್ಟೀಮ್ ಇದೆಯಾ ಚೆಕ್ ಮಾಡೋಣ ಅಂತ ನೋಡಿದೆ, ಆವಾಗ ನೋಟಿಫಿಕೇಷನ್ ಬಂತು, ನೋಡಿದ್ರೆ ನೀವೇ. ಹೆಂಗೆ ನಾವು ಸ್ಟೋನ್, ಹೆಂಗೆ ನಾವು?
ಹೌದಾ ಸ್ಟೋನ್, ನಿಜನಾ? Thank you. Puri ತಿಂದೆ ರೇಖವ ನಿಮ್ಮದು ಅಂತ ಸ್ಟೋನು. ಅಕ್ಕಿ ರೊಟ್ಟಿ ಸ್ಟೋನ್, ರೊಟ್ಟಿ ಮಾಡಿದ್ದೆ. ಕನ್ನಡತಿ ಲಾಕ್ಸ್ ಅವ್ರು ಬಂದರು ಆಯ್ ಅಂತ. ಆಯ್ ಕನ್ನಡತಿ ಲಾಕ್ಸ್ ಅವರೇ, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಡಿ ಸಿಸ್ಟರ್. ಹ್ಞೂ ನಿಜ ಅಂತ. ಹೌದಾ Stone, thank you thank you thank you so much. ನಮಸ್ಕಾರ ಎಲ್ರಿಗೂ ಅಂತ ಕನ್ನಡತಿ ಲಾಕ್ಸ್ ಅವರು, ನಿಮಗೂ ಕೂಡ. ತಿಂಡಿ ಆಯಿತಾ ಸಿಸ್ಟರ್? ಏನು ತಿಂಡಿ? ಲೈಕ್ ಕೊಡಿ ಪ್ಲೀಸ್. ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಗೆಲುವು ಹಣ್ಣು ನಾಳೆ. ಇವತ್ತು ಬೆಳ ಬೆಳಗ್ಗೆನೆ ಒಂದು ಸ್ಯಾಡ್ ನ್ಯೂಸ್ ಕೇಳ್ಬಿಟ್ಟೆ ಸ್ಟೋನ್, ಬೇಜಾರಾಗೋಯ್ತು. ಪಿನ್ ಮಾಡಿ, ನಂದು ಚಾನಲ್ ಇದೆ, ಬ್ಲೂ ಕೊಡಿ ಅಂತ. ಸಪೋರ್ಟ್ ಮಾಡಿ ಸಿಸ್ಟರ್, ಟೂ ಡೇಸ್ ಸಪೋರ್ಟ್ ಮಾಡಿ, ಬ್ಲೂ ಕೊಡ್ತೀನಿ. ಗೊತ್ತಾ ಸ್ಟೋನ್, ಬೆಳಗ್ಗೆ ಎದ್ದ ತಕ್ಷಣವೇ ಬ್ಯಾಡ್ ನ್ಯೂಸು, ಬೇಜಾರಾಗೋಯ್ತು. ಲೈಕ್ ಕೊಡಿ ಪ್ಲೀಸ್, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಏನು ರೇಖವ್ವ ಅಂತ. ಎಂತ ಗೊತ್ತಾ, ನಮ್ಮ ಮನೆ ಹತ್ರ ಒಂದು ಅಂಕಲ್ ಇದ್ದಾರೆ. ನೆಕ್ಸ್ಟ್ನ ಅವ್ರು ಹೋಗ್ಬೇಕಾದ್ರೆ ಎಲ್ಲ ಮಾತಾಡಿಸ್ಕೊಂಡು ಹೋಗೋರು. ನೈಟ್ ಅವರು ಲೆಫ್ಟ್ ಸೈಡ್ದು ಕೈ ನೋವು ಬಂತು ಅಂತ ಅಷ್ಟೇ, ಅಷ್ಟಕ್ಕೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ಟಿದ್ದಾರೆ. ಸೊ ಸ್ಟೋನ್ ಪಾಪ ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಹಾಸ್ಪಿಟಲ್ ಕ್ಲೋಸ್ ಆಗಿದೆ ಅಂದ್ಬಿಟ್ಟು ವಾಪಸ್ ಬಂದಿದ್ದಾರೆ ಮನೆ ಹತ್ರ. ಮನೆಗೆ ಬಾಗ್ಲ ಹತ್ರ ಇನ್ನೇನು ಒಳಗಡೆ ಹೋಗಬೇಕು, ಅಲ್ಲೇ ಕುಸಿದ್ಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ ಗೊತ್ತಾ. ಸಂಜೆ ಒಂಬತ್ತು ಗಂಟೆಯಲ್ಲಿ ಇದ್ದವರು ಹನ್ನೊಂದುವರೆಲಿ ಇಲ್ಲ. ಎಂಥ ಇದು ನೋಡು. ಏನದು ಸ್ಯಾಡ್ ನ್ಯೂಸು ಹೇಳ್ಬೋದಾ ನಮ್ಮ ಹತ್ರ? ಇದೇ sad news sister. Okay like ಕೊಟ್ಟಿದ್ದೀನಿ ಅಂತ. ಎಷ್ಟು ಏಜು? ಏ ಪಾಪು ಇದ್ದಾವೆ ಗೊತ್ತಾ, ಚಿಕ್ಕ ಚಿಕ್ಕ ಮಕ್ಕಳು ಇದ್ದಾರೆ ಇಬ್ಬರು. ಇವಾಗ ತಾನೇ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದರು ಸ್ಟೋನ್, ಒಂದು ವರ್ಷನೂ ಆಗಿಲ್ಲ ಮನೆ ಕಟ್ಟಿ. ಪಾಪ ಎರಡು ಮಕ್ಕಳು, ಅದರಲ್ಲೂ ಒಂದು ಹೆಣ್ಣು ಪಾಪು ಗಂಡು ಪಾಪು. ಆ ಹೆಣ್ಣು ಪಾಪು ಅಳ್ತಿದೆ ಅಳ್ತಿದೆ ಅಂದರೆ ಅಷ್ಟಿಷ್ಟು ಅಳ್ತಿಲ್ಲ ಸ್ಟೋನ್, ಪಾಪ ನೋಡೋಕ್ಕಾಗ್ತಿಲ್ಲ ಅಲ್ಲಿ ಹೋಗಿ ಗೊತ್ತಾ. ಹೌದಾ ಅಂತ. ಹ್ಞೂ ಕಣೋ ಸ್ಟೋನ್, ಪಾಪ ಈ ಹಾರ್ಟ್ ಅಟ್ಯಾಕ್ ಅನ್ನೋದು ಯಾಕಾದರೂ ಬರುತ್ತೋ. ನಿಜ ಸಂಜೆ ಒಂಬತ್ತು ಗಂಟೆಲಿ ಹಿಂಗೆ ಹೋಗಿದ್ದಾರೆ ಮನೆ ಹತ್ರ, ಅವಾಗ ನೋಡಿದ್ದೆ ಲಾಸ್ಟು. ಮತ್ತೆ ಬೆಳಗ್ಗೆ ಸಂಜೆ ಒಂಬತ್ತು ಗಂಟೇಲಿ ಇರೋರು ಹನ್ನೊಂದು ಗಂಟೇಲಿ ಇಲ್ಲ. ತುಂಬ ಹೆಂಗಂತ. ಹ್ಞೂ ವಿ ಜಿ ಆರ್ ಬ್ರೋ, ಪಾಪ ನಿಜವಾಗ್ಲೂ ಅವ್ರ ಮಗಳು ಚಿಕ್ಕ ಮಗು ಪಾಪು, ಏನೋ ಒಂದು ತರ್ಡ್ ಸ್ಟ್ಯಾಂಡರ್ಡು. ಆ ಹುಡುಗಿ ಎಷ್ಟು ಅಳ್ತಿದೆ ಅಂದರೆ ನೋಡಿದ್ರೆ ನಮಗೆ ಅಳು ಬರುತ್ತೆ, ಹಂಗೆ ಅಳ್ತಿದೆ ಪಾಪ ಹುಡುಗಿ. ಆ ಅಂಕಲ್ಗೂ ಅಷ್ಟೇ, ಅವ್ರ ಮಗಳ ಮೇಲೆ ಹೆವಿ ಲವ್ವು. ಎಷ್ಟು ಬೇಜಾರಾಯಿತು ಗೊತ್ತಾ, ಹಿಂಗೆಲ್ಲ ಆಗಬಾರ್ದಪ್ಪ.
ಏನು ಒಂದು ಸಿಕ್ಸ್ ಮಂತ್ ಆಗಿತ್ತೇನೋ ಅಷ್ಟೇ ಕಾಣೋ ಸ್ಟೋನ್, ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದರು. ನಮ್ಮ ನೆಕ್ಷಂಗೆ, ನೆಕ್ಷ ನಿನ್ನ ಮಾತಾಡಿಸ್ಕೊಂಡು ಹೋಗ್ತಿತ್ತಲ್ಲ ಆ ಮಾಮ ಸತ್ತೋಯ್ತು ಕಣವ ಅಂದರೆ, ಅಯ್ಯೋ ಪಾಪ ಅಲ್ವೇನಮ್ಮ ಅಂತಾಳೆ. ಪಾಪ. ಮತ್ತು ಎಂಥ ಸಮಾಚಾರ ಸ್ಟೋನ್? ಎಷ್ಟು ಕಷ್ಟಪಟ್ಟು ಮನೆ ಕಟ್ಟಿರ್ತಾರೆ, ಸುಖವಾಗಿರೋಕ್ಕೂ ಆಗಲಿಲ್ಲ ಪಾಪ ಅವ್ರಿಗೆ. ನಮ್ಮನೆ ಬಿಲ್ಡಿಂಗಲ್ಲಿ ಮಂಡಿ ನೋವು ಬಂದು ಡೆತ್ ಆಗಿದ್ದಾರೆ. ಹ್ಞೂ ಸ್ಟೋನ್, ಇವ್ರಿಗೂ ಅಷ್ಟೇ ಪಾಪ, ಕೈ ನೋವು ಬಂದಿರೋದು ಅಷ್ಟೇ. ಅವ್ರಿಗೊಂದು ಟೂ ಡೇಸಿಂದನೂ ಸ್ವಲ್ಪ ಸ್ವಲ್ಪ ನೋವಾಗ್ತಿದ್ದಂತೆ. ನೈಟ್ ಏನಾಗ್ಬಿಟ್ಟಿದೆ, ತುಂಬಾ ನೋವಾಗ್ಬಿಟ್ಟಿದೆ, ಜಾಸ್ತಿ ನೋವಾಗ್ತಿದೆಯಲ್ಲ ಅಂತ ಅವ್ರ ವೈಫ್ನ ಕರ್ಕೊಂಡು ಹಾಸ್ಪಿಟಲ್ ಹತ್ರ ಹೋಗಿದ್ದಾರೆ. ಪಾಪ ಅವರೇ ಇದು ಬೈಕ್ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾರೆ ಹಾಸ್ಪಿಟಲ್ ತನಕನೂ. ಹಾಸ್ಪಿಟಲ್ಗೆ ಹೋಗಿದ್ದಾರೆ, ಅಲ್ಲಿ ಡೋರ್ ಏನು ಕ್ಲೋಸ್ ಮಾಡಿರ್ತಾರಲ್ಲ night time, government hospital gate close ಮಾಡಿರ್ತಾರೆ. ಇವ್ರು ಏನು ಅಂದ್ಕೊಂಡಾರೆ, ಯಾರೂ ಇಲ್ವೇನೋ ಅಂದ್ಕೊಂಡು ವಾಪಸ್ ಬಂದುಬಿಟ್ಟಿದ್ದಾರೆ. ಬಂದವರು ಮನೆ ಹತ್ರ ಬೈಕ್ ನಿಲ್ಲಿಸಿ ಇನ್ನೇನು ಒಳಗಡೆ ಹೋಗಬೇಕು, ಅಲ್ಲೇ ಕುಸಿದು ಬಿದ್ದುಬಿಟ್ಟು ಸತ್ತೋಗ್ಬಿಟ್ಟಿದ್ದಾರೆ.
ಕುತ್ಕುದಾನ.
ಹ್ಞೂ ನಮಸ್ತೆ ಅಂತ ಜೀವನ್ ಬ್ರೋ ಬಂದರು. Jeevan bro hi, welcome to my live, thank you so much. Srinath bro ಬಂದರು. ರೇಖಮ್ಮ ಗುಡ್ ಮಾರ್ನಿಂಗ್ ಅಂತ. Very good morning Srinath bro. Stony good morning ಅಂತ. ತಿಂಡಿ ಆಯಿತಾ ಶ್ರೀನಾಥ್ ಬ್ರೋ? ಜೀವನ್ ಬ್ರೋ ತಿಂಡಿ ಆಯಿತಾ? ಎಲ್ರಿಗೂ ಎಲ್ಲರೂ ಹೊಗೆ ಹಾಕಿಸ್ಕೊತಾ ಇದ್ದಾರೆ, ನಿಮ್ಮ ನಿಮ್ಮ ವಿಶ್ ಬೇಗ ಪೂರ್ತಿ ಮಾಡ್ಕೊಳ್ಳಿ ಅಂತ. ಹಾಂ
ಅಚ್ಚು ಮಂದಿಲ್ಲ.
ಬರ್ತಾರಂತೆ ಬಾ.
ಎಲ್ಲೋದು?
ಅಯ್ಯೋ ಏನು ಮಾಡೋದು ಜೀವನ್ ಬ್ರೋ, ಸ್ಕೂಲ್ ಹತ್ರ ಹೋಗಿದೆ ಬಾ ಬರುತ್ತೆ. ಗುಡ್ ಮಾರ್ನಿಂಗ್ ಶ್ರೀನಾಥ್ ಬ್ರೋ ಅಂತ ಸ್ಟೋನು. ಏನು ತಿಂಡಿ ಶ್ರೀನಾಥ್ ಬ್ರೋ? ಜೀವನ್ ಬ್ರೋ ಏನು ತಿಂಡಿ? ನೆಕ್ಸ್ಟು ಬಾ. ತಿಂಡಿ ಇನ್ನೂ ಇಲ್ಲ ಅಂತ. ಯಾಕೆ ಜೀವನ್ ಬ್ರೋ ಏನಾಯಿತು, ಯಾಕೆ ಇನ್ನೂ ತಿಂಡಿ ತಿಂದಿಲ್ಲ? ಲೈಕ್ ಕೊಡಿಪ್ಪ ಪ್ಲೀಸ್, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಸಾವು ಅನ್ನೋದು ಹೆಂಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲಪ್ಪ. ನಮ್ಮ ರೇಖಮ್ಮ ಅದು ಲೈವ್ ಇಲ್ದ್ರೆ ಯೂಟ್ಯೂಬ್ ಬೋರೆ. ಓಹ್ ನಿಜ, ಎಂಥ ಮಾತು ಎಂಥ ಮಾತು, ನಿಜಾನ ಶ್ರೀನಾಥ್ ಬ್ರೋ? ದೋಸಾ ರೇಖಮ್ಮ ಅಂತ ಹೌದಾ, ಎಂಥ ಮಾತು ಹೇಳ್ಬಿಟ್ರಿ. ನಂಬ್ಲಾ ಇದನ್ನ ಈ ಮಾತನ್ನ? ನೋಡು ಸ್ಟೋನಿಲಿ ಶ್ರೀನಾಥ್ ಬ್ರೋನಾ. ಸ್ಟೋನಿ ಟಿಫನ್ ಅಂತ ಶ್ರೀನಾಥ್ ಬ್ರೋ.
ಸ್ಟೋನ್ ತಿಂಡಿ ಏನು ಅಂತ ಕೇಳಿ ಹೇಳಲೇ ಇಲ್ವೇನೋ. ವಿ ಜಿ ಆರ್ ಬ್ರೋ ಹೇಳಿದ್ದು ಏನು ತಿಂಡಿ ಅಂದಿದ್ದಕ್ಕೆ. ರೇಖಮ್ಮ ಟಿಫನ್ ಅಕ್ಕಿ ರೊಟ್ಟಿ ಸೋರೆಕಾಯಿ ಪಲ್ಯ ಶ್ರೀನಾಥ್ ಬ್ರೋ.
ಅಮ್ಮ ಅಚ್ಚಿ ಮಂದಿ ಇಲ್ಲ.
ಹ್ಞೂ ಸಾವು ಹೇಗೆ ಬರುತ್ತೆ ಅಂದರೆ ಎಲೆಕ್ಟ್ರಿಕ್ ಬೈಕ್ ಮೇಲೆ ಬರುತ್ತೆ, ಯಾಕಂದರೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ. ನಿಮಗೆ ಕಾಮಿಡಿನಾ ಜೀವನ್ ಬ್ರೋ? ಪಾಪ ಅಂತ ನಾನಿಲ್ಲಿ ಬೇಜಾರು ಮಾಡಿಕೊಂಡ್ರೆ ಕಾಮಿಡಿ ಮಾಡ್ತಿದ್ದಾರೆ. ಬದುಕು ನಾಳೆ.
ಅಮ್ಮ ಕೂತು ಕೂತು
ಹ್ಞೂ ಸೊ ಬಿಡು.
ಪಾಪ ಕೂತು.
ರೇಖಮ್ಮ ಭಾವ ಅವರು job or business? Job Srinath bro, ambulance. Jeevan bro, ಸಾವು ಹೆಣ್ಣ ಮಗು ಆಗಿದ್ರೆ ಕರ್ನಾಟಕ ಆಧಾರ್ ಕಾರ್ಡ್ ಇದ್ದರೆ ಸರ್ಕಾರಿ ಬಸ್ಸಲ್ಲಿ ಬರುತ್ತೆ, ಫ್ರೀ ಅಲ್ವಾ? ನೋಡಿಲಿ ಜೀವನ್ ಬ್ರೋನ ಕಾಮಿಡಿ ಮಾಡೋದ. ಶ್ರೀನಾಥ್ ಬ್ರೋ ಆಯಿತು ನಿಮ್ಮದು ಅಂತ ಸ್ಟೋನು, ಸ್ಟೋನಿ ಆಯಿತು ಅಂತ ಶ್ರೀನಾಥ್ ಬ್ರೋ. ಪೂರ ಪೂರಿ ಅಂದೆ ರೇಖವ ಆಗಲೇ ಅಂದು stone. V G R bro ಹೇಳಿದ ನೆನಪಾಯ್ತು, ನೀನು ಹೇಳಿದ ನೆನಪೇ ಆಗಲಿಲ್ಲ, ಸಾರಿ ಕಣೋ ಸ್ಟೋನ್. ಪೂರಿ ಪೂರಿ ಅಂತ ಶ್ರೀನಾಥ್ ಬ್ರೋ. ಕಾಮಿಡಿ ಅಲ್ಲ, ಎಲ್ಲರೂ ಬೆಳಗ್ಗೆ ನಗಬೇಕು ಅಂತ ಜೀವನ್ ಬ್ರೋ. ನಗಬೇಕು ಬೆಳಗ್ಗೆ ಎದ್ದು ಆಚೆಗೆ ಹೋದ ತಕ್ಷಣ ಅದೇ ನ್ಯೂಸು ಗೊತ್ತಾ? ನಮ್ಮ ಮನೆ ಪಕ್ಕನೇ ಅಲ್ವಾ, ಮುಂದೆಗಡೆ ಎಲ್ಲ ಶಾಮಿಯಾನ ಹಾಕಿ ಮುಸ್ಲಿಮ್ಸ್ ಅವರು. ನೋ ನೋ, ನೀರು ಕುಡಿ ಇನ್ನೊಂದು ಸ್ವಲ್ಪ. ಲೈಕ್ ಕೊಡಿ ಪ್ಲೀಸ್. ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಮಾಡಿ. ಒಲವ ಮೊದಲ ಮಿಡಿತ. ಯಾಕೆ ಜೀವನ್ ಬ್ರೋ ತಿಂಡಿ ತಿಂದಿಲ್ಲ? ಸ್ಟೋನ್ ಪೂರಿಗೆ ಏನು ಕಾಂಬಿನೇಷನ್ ಮಾಡಿದ್ರಮ್ಮ? ಸಾರಿ ಅಲ್ಲ, ಪೂರಿ. ಏನು ಮಾಡಿದ್ರು ಕಾಂಬಿನೇಷನ್ನು? ರೇಖಮ್ಮ ಭಾವ ಅವರು ನೋಡೋಕ್ಕೆ ಬಾಕ್ಸರ್ ಥರ ಇದ್ದಾರೆ, ಹೋಗ್ತಾರಲ್ಲ ಜಿಮ್ಗೆ ಶ್ರೀನಾಥ್ ಬ್ರೋ, ಅದಕ್ಕೆ. ಇದು ಈಗ ಸಣ್ಣ ಆಗಿದ್ದಾರೆ ಶ್ರೀನಾಥ್ ಬ್ರೋ, ಮುಂಚೆ ಇನ್ನೂ ಚೆನ್ನಾಗಿದ್ರು. ತೋಳೆಲ್ಲ ಇಷ್ಟಿಷ್ಟು ದಪ್ಪ ಇತ್ತು ಗೊತ್ತಾ? ಈಗ ಸ್ವಲ್ಪ ಗ್ಯಾಪ್ ಕೊಟ್ಟರು ಹೋಗಲಿಲ್ಲ ಜಿಮ್ಗೆ, ಆಗ ಸ್ವಲ್ಪ ಸಣ್ಣ ಆದರು, ಮತ್ತೆ ಈಗ ಹೋಗ್ತಿದ್ದಾರೆ. Thank you Srinath bro.
ಅಮ್ಮ ಬರ್ತಿಲ್ಲ.
ಖಾಲಿ ಆಗಿದೆ, ಬರೋಕ್ಕೆ ಇಲ್ಲ ಇದರಲ್ಲಿ. ಬೇರೆ ಥರನ ಬಿಡು, ಇವಾಗ ಹೋಗ್ತೀವಲ್ಲ ಥರನ ಬಿಡು.
ಅಮ್ಮ ಅಲ್ಲಿ ಮೇಲೆ.
ಹ್ಞೂ ಅದು ಬೇಡ, ಬೇರೆದು ಹೊಸದು ಇನ್ನೊಂದು ಥರನ. ಮತ್ತೆ ಮತ್ತೆ ಗಡಿ.
ಓ ಖಾಲಿ.
ಪೂರಿಗೆ ಚಪಾತಿ. ಏ ಪೂರಿಗೆ ಚಪಾತಿ ಅಲ್ಲ, ಪೂರಿಗೆ ಏನು ಸಾಗುನ ಚಟ್ನಿನ ಸಾಂಬಾರ ಅಂತ ಕೇಳಿದ್ದು.
ನೋಡಿ ಶ್ರೀನಾಥ್ ಬ್ರೋ, ಇಲ್ಲಿ ಸ್ಟೋನ್ನ ತಲೆ ಹರಟೆ. ಬದುಕಲಿ ನೀ. ಎಷ್ಟು ಸಲ ಡಿ ಪಿ ಚೇಂಜ್ ಮಾಡ್ತೀಯ ಸ್ಟೋನ್? ರೇಖಮ್ಮ ಒನ್ ಬೇಬಿ ಗರ್ಲ್ ಅಂತ. ಹ್ಞೂ ಶ್ರೀನಾಥ್ ಬ್ರೋ. ಮತ್ತು ಶ್ರೀನಾಥ್ ಬ್ರೋ, ಯಾವ ಊರು ನಿಮ್ಮದು? ಏ ಹೃದಯ ಕೇಳಿದೆಯ ನನ್ನ ಪಾಲಲ್ಲ, ಪ್ರೀತಿ ಇನ್ನು ಉಳಿದಿಲ್ಲ.
ಅಮ್ಮ ಅಮ್ಮ ಅಮ್ಮ
ಹ್ಞೂ ರೇಖಮ್ಮ, ಸ್ಟೋನಿ ಹ್ಞೂ ಸ್ಟೋನಿ ಶಿವ ಮೆಚ್ಚಿದ ಹುಡುಗ.
ಅಮ್ಮ ಪಿಚ್ಚು.
ಹ್ಞೂ, ಶಿವ ಮೆಚ್ಚಿದ ಹುಡುಗ. ರೇಖಮ್ಮ ಮಂಗಳೂರು. ಹೌದಾ ಶ್ರೀನಾಥ್ ಬ್ರೋ? ನಿಜ ಮಂಗಳೂರಾ? ಸೂಪರ್ ಆಗಡೆ ಡೈಲಿ ಫಿಶು. ಹ್ಞೂ
ಕೊಲ್ಲು ಕೊಲ್ಲು ಕೊಲ್ಲು.
ಸ್ಟೋನಿ ಏನು ಮಾಡ್ತಿದೀಯಾ? ಹೌದು ರೇಖಮ್ಮ, ನನಗೆ ಇಷ್ಟ ಶ್ರೀನಾಥ್ ಬ್ರೋ, ನನಗೆ ಫಿಶ್ ಇಷ್ಟ. ಆದರೂ ನನಗೆ ಮಂಗಳೂರು ಸೈಡ್ ಫುಡ್ ಅಡ್ಜಸ್ಟ್ ಆಗಲ್ಲ ಗೊತ್ತಾ? ಅಂದರೆ ನಿಮ್ಮ ಕಡೆ ಇದು ಅಡುಗೆಗೆಲ್ಲ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿರಲ್ಲ, ಅದಕ್ಕೆ ತಿನ್ನೋಕ್ಕಾಗಲ್ಲ ನನಗೆ. ಹೌದು ತಾನೇ? ನಿಮ್ಮ ಕಡೆ ಜಾಸ್ತಿ ಇದು ಸಾಂಬಾರು ಯಾವುದಕ್ಕೂ ಅಷ್ಟೇ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು ತಾನೇ? ಪೂರಿಗೆ ಇಡ್ಲಿ. ಏ ಸ್ಟೋನ್, ಆಯಿತು ಬಿಡು, ಪೂರಿಗೆ ಇಡ್ಲಿನಾ? ಓಕೆ. ಉಲ್ಟಾನಾ ನೀನು? ಸಾಂಬಾರಲ್ಲೆಲ್ಲ ತಿನ್ನಲ್ಲ. ಸ್ಟೋನಿ ಡೇಂಜರಸ್ ಕಾಂಬಿನೇಷನ್ಸ್ ಅಂತ ಅಲ್ವಾ ಶ್ರೀನಾಥ್ ಬ್ರೋ?
ಅಮ್ಮ ಅಮ್ಮ ಆಗಿಲ್ಲ.
ಏನಪ್ಪ ಹಾಕಕ್ಕಾಗಲ್ಲ, ಗಮ್ಮು ಹೋಗಿದೆ ಅದರಲ್ಲಿ. ಅದಷ್ಟೇ, ಫುಲ್ ಆಗಲ್ಲ. ಈ ಥರ ಕಾಂಬಿನೇಷನ್ಸ್ ನಾನು ಎಲ್ಲೂ ತಿಂದಿಲ್ಲಪ್ಪ. ಸ್ಟೋನಿ ನಿನ್ನೆ ಕೇಳಿದ್ದು ಫಸ್ಟು. ಹೃದಯದ ಬಡಿತ ನೀ ನನ್ನ ಸ್ವಂತ ಅಂತ.
ಅಮ್ಮ
ರೇಖಮ್ಮ ಬೇಬಿ ಗರ್ಲ್ ನೇಮ್?
ಅಮ್ಮ ಕತ್ತು ಕತ್ತು.
ಅಯ್ಯೋ, ನೇಕ್ಷ ಸಾಮ್ರಾಟ್ ಅಂತ ಶ್ರೀನಾಥ್ ಬ್ರೋ. ಪೂರಿಗೆ ಕರ್ಡ್ ಅಂತ. ಐಶೀ ಯಪ್ಪ, ಸ್ಟೋನ್ ವಿಚಿತ್ರ. ಚೆನ್ನಾಗಿರುತ್ತ ಮೊಸರು ಜೊತೆ?
ಶ್ರೀನಾಥ್ ಬ್ರೋ ಅಂತ ನಗೋದು ಬೇರೆ. ಡಿಫ್ರೆಂಟ್ ರೆಸಿಪಿ ಅಲ್ವಾ ಶ್ರೀನಾಥ್ ಬ್ರೋ? ನಮಗೂ ಹೇಳ್ಕೊಡಷ್ಟ, ನಾವು ಮಾಡುವ.
ಅಮ್ಮ ಗೊತ್ತಿಲ್ಲ.
ನಿಂಗೆ ಎಷ್ಟು ಸಲ ಹೇಳಿ ಅದು ಅಷ್ಟೇ ಬರೋದು ಅಂತ. ಹೇ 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 ರೇಖಮ್ಮ, ಪೂರಿಗೆ ಇಡ್ಲಿ ಕಾಂಬಿನೇಷನ್ ಕನಸಲ್ ಕಾಣಿಸಲ್ಲ, ನಾನು ತಿಂದಿಲ್ಲ ನಾನಿ ಅಂತ.
ಅಮ್ಮ ಕರು
ಯಪ್ಪ, ನಾನಂತೂ ಯಾವತ್ತೂ ಟ್ರೈ ಮಾಡಿಲ್ಲಪ್ಪ. ವಿಚಿತ್ರ ಕಾಂಬಿನೇಷನ್ ಅಲ್ವಾ ಶ್ರೀನಾಥ್ ಬ್ರೋ? ಟ್ರೈ ಮಾಡಿ ಶ್ರೀನಾಥ್ ಬ್ರೋ, ನೋಡುವ. ಪೂರಿಗೆ ಕರ್ಡ ನೋಡಿ ಇಲ್ಲಿ ಶ್ರೀನಾಥ್ ಬ್ರೋ ಈ ಸ್ಟೋನ್ನ. ನೀವು ಯಾವತ್ತಾರು ಟ್ರೈ ಮಾಡಿದ್ದೀರಾ? ಕರ್ಡಲ್ಲಿ ಪೂರಿ ತಿಂದಿದ್ದೀರಾ?
ಕೊಡ ಕೊಡ.
ನಾನಂತೂ ಅಂಥ ಸಾಹಸ ಕೈ ಹಾಕಿಲ್ಲಪ್ಪ. ಚೆನ್ನಾಗಿರುತ್ತೇನೋ ಸ್ಟೋನ್?
ಅಮ್ಮ ಬರ್ತಿಲ್ಲ.
ಅದು ಬರಲ್ಲ, ಖಾಲಿ ಆಗೈತೆ, ಎಲ್ಲಿಂದ ಬರುತ್ತೆ?
ಅಮ್ಮ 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 ಬಾರ ಬಾರ ಅಮ್ಮ
ಅಲ್ಲಿಲ್ಲ ಸ್ಟೋನು.
ಅಮ್ಮ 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 ಕಡ ಅಮ್ಮ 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 ಬಾ ಕಡ.
ರೇಖಮ್ಮ, ಹೊಟ್ಟೆ ಕೊಡಲ್ಲ, ಪ್ಲೀಸ್, ನನಗೆ ಇರಿಟೇಷನ್ ಮಾಡಬೇಡ. ವೇಸ್ಟ್ ಆಗುತ್ತೆ ದುಡ್ಡು ಜಾಸ್ತಿ ಅವೆಲ್ಲ, ಸುಮ್ಮನಿರೋ. ರೇಖಮ್ಮ, ಹೊಟ್ಟೆ ಕನ್ನಂಬಾಡಿ ಕಟ್ಟೆ ಆಗ್ಬಹುದೇ ಅಂತ. ಹ್ಮ್ ಏನೋ ನೋಡಿ, ಮಾತಾಡಲ್ಲ ಶ್ರೀನಾಥ್ ಬ್ರೋ. ಹ್ಞೂ, ಸೂಪರ್ ಇರುತ್ತೆ ಅಂತ ಸ್ಟೋನು. ಸ್ಟೋನಿ ಪೂರಿಗೆ ಕರ್ಡ್ ಅಲ್ಲ, ಟೈಮ್ ಬ್ಲಾಕ್ ಪೋಸ್ಟರ್ ಅಂತ ಶ್ರೀನಾಥ್ ಬ್ರೋ.
ಪಾಪು ಪಾವಿ.
ಹ್ಞೂ ಶ್ರೀನಾಥ್ ಬ್ರೋ ಅಂತ ಸ್ಟೋನು. ತಗೋ ಸ್ವೆಟರ್ ಹಾಕ, ಜರ್ಕಿನ ಜರ್ಕಿನ್ ಹಾಕ.
ಎಲ್ಲಿ ಕಡ?
ಎಲ್ಲಿಗೆ ಅಂದರೆ ಸ್ಕೂಲಿಗೆ ಬಿಟ್ಟು ಬರ್ತೀನಿ ಬಾ.
ಬಾರ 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 ಕೂಲ.
ಹಾಂ, ಸ್ಕೂಲು. ಪೂರಿಗೆ ಚಪಾತಿಗೆ ಕರ್ಡ್ ಸೂಪರ್. ಚಪಾತಿಗೆ ಓಕೆ, ಪೂರಿಗೆ ಗೊತ್ತಿಲ್ಲ. ಹ್ಞೂ ಶ್ರೀನಾಥ್ ಬ್ರೋ ಅಂತೆ. ದೋಸೆಗೆ ಶುಗರ್ ಸೂಪರು. ಅಯ್ಯೋ, ಏನೋ ಸ್ಟೋನಿ ನಿಂದು, ಚೀ. ನೆಕ್ಸ್ಟ್ ಸಲ ಚೀ ಅಂತ ನೋಡಿ ಇಲ್ಲಿ. ಇದಾಕ ಬರ್ತೀಯ ಅತ್ಲಾಗೆ ಇದನ್ನ?
ಬಾರ.
ಹ್ಞೂ.
ಬಾರ.
ಕಚ್ಚೆ.
ಅದು ಜರ್ಕಿನ್ ಏನಾಯಿತು ಮತ್ತೆ?
ಇಲ್ಲ.
ಹ್ಞೂ.
ಕುಯ್ಯೋ.
ಏ, ಇದಾಕ.
ನನ್ನಿ.
ಇದನ್ನಾಕ.
ಇಲ್ಲ. ಹಾಂ, ಸರಿ. ಪಾತಲ್ಲಿ.
ಪ್ಯಾಂಟ್ ಇರಲಿ.
ಮಾತ ಚುಚ್ಚು. ಮಸಾಲ ಚುಚ್ಚು.
ರೇಖಮ್ಮ ಅಂತ ನೋಡಿ ಶ್ರೀನಾಥ್ ಬ್ರೋ ಇಲ್ಲಿ ಸ್ಟೋನಿ ಅಂತ ನಗು ವಿಚಿತ್ರ.
ನಾನು ಎಲ್ಲಿ?
ಹ್ಞೂ, ನೀನು ಅಲ್ಲಿದೆಯಾ?
ಊಟ ಮಾಡ ಇಲ್ಲ.
ಊಟನೇ ಮಾಡಿಲ್ಲ ನೀನು.
ಇಲ್ಲ.
ಆಯ್ತು, ಅಲ್ಲಿ ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು. ಹಾಂ, ಸುಮ್ಮನೆ ಕುತ್ಕೋಬೇಕು.
ಹ್ಞೂ, ಸರಿ. ಹ್ಞೂ.
ಹ್ಞೂ. ಪ್ಯಾಂಪರ್ಸ್ ಹಾಕಿಲ್ಲ. ಆ ವಾಶ್ರೂಮ್ಗೆ ಹೋಗೋದಾದ್ರೆ ಹೇಳ್ಬೇಕಲ್ಲಿ.
ಹ್ಞೂ. ಹ್ಞೂ.
ಹಾಂ, ಓಕೆ.
ಹ್ಞೂ. ಹಾಂ, ಸರಿ.
ಗಲಾಟೆ ಮಾಡಬಾರ್ದು, ಈಗಲೇ ಹೇಳಿದ್ದೀನಿ ಪಾಪ.
ಹ್ಞೂ.
ಸುಮ್ಮನೆ ಆಟ ಆಡಬೇಕು. ಓಕೆ.
ಹ್ಞೂ, ಸರಿ.
ಏನ ಕತ್ತೈತು? ನೀರು ಕುಡ್ದಾ?
ಹ್ಞೂ.
ಜಾಸ್ತಿ ನೀರು ಕುಡಿ.
ಹ್ಞೂ, ಸರಿ.
ಇರು ಇಲ್ಲಿ, ಇರು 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 ಒಂದು ನಿಮಿಷ. ಹೇಳಕತ್ತೈತು. ಯಾರಿಗೂ ಹೊಡಿಬಾರ್ದು. ಆ ಸುಮ್ಮನೆ ಕುತ್ಕೋಬೇಕು.
ಹಾಂ.
ನೀವು ಹೋಗು, ವಾಶ್ರೂಮ್ಗೆ ಹೋಗ್ಬಿಟ್ಟು ಹೋಗು ಒಂದ್ಸಲ. ಹೋಗು ಬೇಗ.
ಹ್ಞೂ.
ನೀರು ಬೇರೆದು ಹಾಕ್ಕೊಡ್ತೀನಿ, ಹೋಗು. ಹಾಂ, ಸ್ಟೋನ್ ನಗೋದು. ಆಯ್ ಸೀಸ್ ಅಂತ ಪುಷ್ಪ ಸೀಸ್ ಬಂದರು. Hi Pushpa sis, welcome to my live, thank you so much. ಮುದ್ದೆ ತಿಂತೀರಾ ಅಂತ ಸ್ಟೋನಿ. ಹ್ಞೂ, ತಿಂತೀನಿ. ಲೈಕ್ ಡನ್ ಅಂತ ಸ್ಟೋ ಪುಷ್ಪ ಸೀಸು. Thank you sis. ಪಾಪು ಇಲ್ಲಿ ರೇಖಮ್ಮ ಬೇಬಿಗಲ್ಗೆ ಹಾಯ್ ಹೇಳಿ ಅಂತ. ಬಾಯ್ಲಿ ಚಿನ್ನು, ಬಾಯ್ಲಿ ಹಾಯ್ ಮಾಡು.
ಹತ್ತು ಬೈ.
ಅಲ್ಲ, ಹಾಯ್ ಅನ್ನು.
ಆಯ್.
ಆಯ್ತು ಒಬ್ಬ ರೇಖಮ್ಮ ಬೇಬಿಗಲ್ಲಿ ಹೇಳಿದ್ಲು ಹೇಳಿದ್ಲು ತಿಂಡಿ ಆಯ್ತಾ ಸೀಸ್ ಅಂತ. ಹ್ಞೂ ಸೀಸ್ ಆಯಿತು, ನಿಮ್ಮದು? ಪುಷ್ಪಮ್ಮ ಅಂತ stone Srinath bro. Hi Rekha sis ಅಂತ Pavan bro. Hi Pavan bro, welcome to my live, thank you so much ಲೈವ್ಗೆ join ಆಗಿದ್ದಕ್ಕೆ. ಅಮ್ಮ ಗುಡ್ ಮಾರ್ನಿಂಗ್ ಅಂತ ಶ್ರೀನಾಥ್ ಬ್ರೋ. ಯಾಕೆ ಯಾಕೆ ಇಷ್ಟು ನಮಸ್ಕಾರ ಅಂತ ಪುಷ್ಪ ಸೀಸು. ರಂಗದ ಆಯ್ ಅಂತ ಪವನ್ ಬ್ರೋ. ಆಯ್ ಪಾವ್ ಅಂತ ಪುಷ್ಪ ಸೀಸು. ರಂಗದ ಟೀ ಟಿಫನ್ ಅಂತ ಪವನ್ ಬ್ರೋ. ನಮ್ಮ ಪುಷ್ಪಮ್ಮ ಅಂದರೆ ಬ್ರ್ಯಾಂಡ್ ಅಲ್ವಾ ಅಮ್ಮ, ಅದಕ್ಕೆ ಅಷ್ಟು ನಮಸ್ಕಾರ ಅಂತ ಶ್ರೀನಾಥ್ ಬ್ರೋ. ರೇಖಾ ಸಿಸ್ ಟಿಫನ್ ಅಂತ ಆಯಿತು ಪವನ್ ಬ್ರೋ, ನಿಮ್ಮದು? ಪುಷ್ಪಮ್ಮ ಅಂತ ಸ್ಟೋನು. ತಿಂಡಿ ಆಯಿತು ಪವನ್, ನಿಂದು ಅಂತ ಪುಷ್ಪ ಸಿಸ್. ಹೌದಾ, ಯಾವ ಬ್ರ್ಯಾಂಡ್ ಅಂತ ಪುಷ್ಪ ಸಿಸು. ಪಡ್ಡು ಆಯಿತು ಅಂತ ಪವನ್ ಬ್ರೋ. ಪಡ್ಡುನಾ, ಸೂಪರ್. ಏನು ತಿಂಡಿ ಪುಷ್ಪ ಸಿಸ್? ನಾನು ತಿಂತೀನಿ ಮುದ್ದೆ ಕಚ್ಕೊಂಡು. ಅಶೀ ಕಚ್ಕೊಂಡು ನಾನು ತಿನ್ನಲ್ಲ, ನುಂಗ್ತೀವಪ್ಪ ನಮ್ಮ ಕಡೆ. ಹಾಯ್ ಸ್ಟೋನ್ ಅಂತ ಪುಷ್ಪ ಸೀಸು. ಸೀಸ್ ಆಯಿತು, ಎಂಡ್ ಮಾಡ್ತೀನಿ ನಾನು.
ಉಪ್ಪಿಟ್ಟು ಸಿಸ್ ನಿಮ್ಮದು ಅಂತ. ರೊಟ್ಟಿ ಮಾಡಿದೆ ಸಿಸ್. ನೀರು ಸಾಕಪ್ಪ ಅಪ್ಪ, ಇನ್ನೊಂದು ಸ್ವಲ್ಪ ಹಾಕೊಡ್ಲಾ? ನೀರು ಇನ್ನೊಂದು ಸ್ವಲ್ಪ ಹಾಕೊಡ್ಲಾ?
ಅಮ್ಮ ನಾನು ಬಾ ಅಮ್ಮ
ಎಂಡ ಅಂತ. ಹ್ಞೂ, ಯಾಕೆ ಇಷ್ಟು ಬೇಗ? ಆ ಟೌನಿಗೆ ಹೋಗ್ಬೇಕು ಸಿಸ್, ಅತ್ತೆ ಫೋನ್ ಮಾಡಿದ್ರು ಬಾ ಅಂತ, ಅಲ್ಲಿಗೆ ಹೋಗ್ಬೇಕು ಒಂದು ಸ್ವಲ್ಪ.
ಅಮ್ಮ ಕೂ ಅಮ್ಮ
ಈ ಪೆನ್ ಎಲ್ಲ ಬಿಟ್ಟು ಬಂದಿದೀಯ ನೀನು. ಮುದ್ದೆಗೂ ಕರ್ಡ್ ಸೂಪರ್ ಅಂತ.
ಅಮ್ಮ ಬಾರ ಮಮ್ಮಿ ಬಾರ ಅಮ್ಮ ಕೂಕು ಅಮ್ಮ ಬಾರ ಬಾರ
ಹ್ಞೂ, ಮುದ್ದೆಗೆ ಸೂಪರ್ ಆಗಿರುತ್ತೆ. ಹಾಂ, ಕರ್ಚೀಫ್ ಎಲ್ಲ ಎಲ್ಲಿಗೆ?
ಬಾರ
ಸ್ಕೂಲ್ಗೇನೆ ಬಾ, ಸ್ಕೂಲಿಗೆ ಬಿಟ್ಟು ಬರ್ತೀನಿ.
ಕೂಲ
ಹ್ಞೂ, ಮಾಡಿ ಬಂದಾ? ಹ್ಞೂ. ರಂಗದ ಬಾಯ್, ರೇಖಾ ಸಿಸ್ ಬಾಯ್ ಅಂತ. ಒನ್ ಅವರ್ ಆಯ್ ಇಲ್ಲ sis, half an hour twenty minutes ಆಯಿತು.
ಕೂಲು ಕೂಲು ಅಂಕಲ್ ಇಲ್ಲ ಕೂಲು
ಬಾಯ್ ಪಾ. ಒನ್ ಅವರ್ ಆಗುತ್ತೆ ಅಂದ್ಕೊಂಡು ಮಾಡಿದೆ, ಆಗಲೇ ಇಲ್ಲ. ಬಾಯ್ ಪಾವ್ ಅಂತ Pushpa sis. Okay sis, bye. Pavan bro bye, Srinath bro bye, Stone bye. Thank you so much ಇಷ್ಟೊತ್ತು ಲೈವ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. Bye sis. Srinath bro, Pushpamma, Rekhamma, Stony, take care and bye ಅಂತ. Bye Srinath bro, bye Pushpa sis.
ಅಮ್ಮ ಬಾರ ಮಮ್ಮಿ
ಅಯ್ಯೋ ಬಂದಿರು ಮಮ್ಮಿ, ಇದು ಇನ್ನೊಂದು ಸ್ವಲ್ಪ ನೀರು ತುಂಬಿಕೊಡ್ತೀನಿ, ನೀರು ಸಾಕಾಗಲ್ಲ ಅಷ್ಟು.
ಬೇಡ
ಬಾಯ್ ಶ್ರೀನಾಥ್ ಅಂತ ಪುಷ್ಪ ಸಿಸು, ಬಾಯ್ ಸ್ಟೋನ್ ಅಂತ ಪುಷ್ಪ ಸಿಸು.
ಎಲ್ಲ ಕೂಲಲ್ಲ
ಏನಪ್ಪ ಮಾಡಿ ನೀನು ಹೋಗಿದ್ದಾ ವಾಶ್ರೂಮ್ಗೆ ಬಂದಾ ಮಾಡ್ದಾ? ಗುಡ್. ಬಾಯ್ ಪುಷ್ಪಮ್ಮ ಅಂತ, ಬಾಯ್ ರೇಖಾ ಅಂತ. ಹ್ಞೂ sis, bye, thank you so much sis. ಬಂದೇ ಇರಪ್ಪ.
ಬಾರ ನಾಗಿದೆ ನಾಗಿದೆ
ಏನವ? ಹಾಂ, ಬಾಯ್ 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 ಬಾಯ್.
ನಾಗಿದೆ.
ಹ್ಞೂ.